Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ, ಇವತ್ತು ಮಾಡುವಂಥದ್ದಲ್ಲ ಇದು, ಇವತ್ತು ನೆನೆ ಹಾಕಿ ನಾಳೆ ಮಾಡುವಂಥದ್ದು. ಅದೇ ಆರೋಗ್ಯಕರವಾದಂಥ ರಾಗಿ ದೋಸೆ ಕಣ್ರಿ. ಕೆಲವ್ರು ಹೇಗೆ ಮಾಡ್ತಾರೆ ಅಂತಂದರೆ, ಉಳಿದಿರೋ ಅಂಥ ದೋಸೆ ಹಿಟ್ಟಿಗೆ ರಾಗಿ ಹಿಟ್ಟು ಹಾಕಿ ಕಲಿಸ್ಬಿಟ್ಟು ಮಾಡ್ತಾರೆ. ಬಟ್ ಅದರ ಅಷ್ಟು ಬೆನಿಫಿಟ್ ಕೊಡಲ್ಲ ಅದು. ನಾನಿಲ್ಲಿ ಡೈರೆಕ್ಟಾಗಿಯೇ ರಾಗಿ ತೊಗೊಂಡಿದ್ದೀನಿ. ಯಾವ ಗ್ಲಾಸಲ್ಲಿ ಅಂದರೆ, ಈ ಗ್ಲಾಸಲ್ಲಿ 3 ಗ್ಲಾಸಷ್ಟು ರಾಗಿ ತೊಗೊಂಡಿದ್ದೀನಿ. ಇದು 1/4 ಕೆಜಿದು ಲೋಟ. ಇದು 1/4 ಕೆಜಿಯಿಂದ 300 ಗ್ರಾಮಷ್ಟು ಹಿಡಿಸುತ್ತೆ ಆ ಲೋಟ. ಈ ಲೋಟದಲ್ಲಿ 3 ಗ್ಲಾಸಷ್ಟು ರಾಗಿ ತೊಗೊಂಡಿದ್ದೇನೆ. ಇವಾಗ ಫಸ್ಟ್ ಇದನ್ನು ಚೆನ್ನಾಗಿ ಒಂದು 8-10 ಸಲ ಅಂತೂ ತೊಳಿಲೇಬೇಕಾಗ್ತದೆ. ಯಾಕಂದರೆ ರಾಗಿಲಿ ಅಷ್ಟು ಗಲೀಜಿರುತ್ತೆ. ಉಜ್ಜಿ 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 ನೀಟಾಗಿ ತೊಳಿಬೇಕು. ನೋಡಿ ಸ್ನೇಹಿತರೆ, ಇದನ್ನು ತೊಳಿಲಿಲ್ಲ, ನಾನು ನಿಮಗೆ ತೋರಿಸ್ತಾ ಇರೋದು ಎಷ್ಟು ಗಲೀಜಿರುತ್ತೆ ರಾಗಿಲಿ ಅಂತ. ನೋಡಿ, ಇವಾಗ ತೊಳಿಲಿಕ್ಕೆ ಅಂತ ತೊಗೊಂಡಿದ್ದೀನಿ. ಇವಾಗ ಒಂದು 10 ಸಲ ಇದನ್ನು ತೊಳ್ಕೊತೇನೆ. ನೋಡಿ ಸ್ನೇಹಿತರೆ, ಈಗಿರುತ್ತಲ್ಲ, ಹೀಗೆ ರಾಗಿನ ತೊಗೊಂಡು ಹೀಗೆ ಉಜ್ಜಬೇಕು. ಒಂದು ಕೈಗೆ ಒಂದು ಸಪೋರ್ಟ್ ಕಟ್ಕೊಂಡು ಹೀಗೆ ನೀಟಾಗಿ ಉಜ್ಜಿದ್ರೆ ಇದರಲ್ಲಿ ಸಿಪ್ಪೆ ಎಲ್ಲ ಇರುತ್ತೆ ಸ್ನೇಹಿತರೆ, ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ ಕಸ ಕಡ್ಡಿ ಏನೇ ಇದ್ದರೂ ಎಲ್ಲದೂ ಸಹ ನೀಟಾಗ್ಬಿಡುತ್ತೆ. ಹೀಗೆ ಚೆನ್ನಾಗಿ ಉಜ್ಕೋಬೇಕು. ನೋಡಿ ಸ್ನೇಹಿತರೆ, ರಾಗಿನ ಇವಾಗ ನೀಟಾಗಿ ತೊಳೆದಿದ್ದಾಗಿದೆ ಕಣ್ರಿ. ಆವಾಗ ಯಾವ ಕಲರ್ ಇತ್ತು, ಇವಾಗ ಹೇಗಿದೆ ಅಂತ. ಮತ್ತು ಅದೇ ಲೋಟದಲ್ಲಿ ನಾನು ಅರ್ಧ ಲೋಟದಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಇದು ಗೋಲ ಅಂತ ಹೇಳ್ತಾರೆ, ಅದನ್ನಾದರೆ ಅರ್ಧ ಲೋಟದಷ್ಟು ತೊಗೊಳ್ಳಿ. ಈ ಬೇಳೆ ಥರ ಇರೋದು ತೊಗೊಂಡ್ರೆ ನೀವು ಮುಕ್ಕಾಲು ಲೋಟದಷ್ಟು ತೊಗೋಬೇಕಾಗ್ತದೆ. ಹಾಗೆ ಇಲ್ಲಿ 1 ಸ್ಪೂನು ಮೆಂತೆ ಕಂಡ್ರೆ. ಇವಾಗ ಮತ್ತೆ ಇದನ್ನು ಒಂದು 2ರಿಂದ 3 ಸಲ ತೊಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮೆಂತೆ ಉದ್ದಿನಬೇಳೆನೂ ಸಹ ಹಾಕಿ ನೀಟಾಗಿ ತೊಳೆದಿದ್ದಾಗಿದೆ ಕಣ್ರಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಟಲಾಗಿ ಕಾಣ್ತಾ ಇದೆ. ಈಗ ಅದೇ ರಾಗಿಗೆ ಅನ್ನ ಹಾಕ್ಕೊಳ್ಳೋಣ. ಅನ್ನ ಹಾಕ್ಕೊಂಡು ಹಾಗೆ ಕಲಿಸ್ಬಿಟ್ಟು ಇದರಲ್ಲೇ ಇಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ನೆನೆ ಆಗಿದೆ. ಇದು ಮಾಮೂಲಿ ದೋಸೆ ಮಾಡೋದಾದರೆ ಒಂದು 4 ಅವರ್ ಸಾಕಾಗ್ತದೆ. ಆದರೆ ಇದು ಮಾತ್ರ ರಾಗಿ, ಡೈರೆಕ್ಟಾಗಿ ರಾಗಿ ದೋಸೆ ಮಾಡ್ತಾ ಇರೋದ್ರಿಂದ ರಾಗಿ ನೀಟಾಗಿ ನೆನಿಬೇಕು. ನಾನು ಇವಾಗ ಒಂದು 10 ಗಂಟೆ ಅಂತ ಅಂದ್ಕೊಳ್ಳಿ, 10 ಗಂಟೆಗೆ ಹಾಕಿದ್ದೀನಿ. ಮತ್ತು ನಾನು ರಾತ್ರಿ ಒಂದು 7-8 ಗಂಟೆಗೆ ರುಬ್ಬೋದು. ಅಷ್ಟು ಒಂದು 8 ಅವರ್ ಆದರೂ ಇದು ಚೆನ್ನಾಗಿ ನೆನಿಬೇಕಾಗ್ತದೆ. ಯಾಕೆಂದರೆ ಇದು ರಾಗಿ ದೋಸೆ ಆದ ಕಾರಣ. ಇವಾಗ ನಾನು ಮತ್ತೆ ಸಂಜೆ ಇದು ರುಬ್ಲಿಕ್ಕೆ ಹಾಕ್ತೀನಲ್ಲ, ಆಗ ನಿಮಗೆ ತೋರಿಸ್ತೇನೆ. ಈಗ ಇದೊಂದು 8 ಅವರ್ ನೆನಿಲಿಕ್ಕೆ ಎತ್ತಿ ಸೈಡಲ್ಲಿಡುವ.
ನೋಡಿ ಸ್ನೇಹಿತರೆ, ರಾಗಿ ಎಲ್ಲ ಚೆನ್ನಾಗಿ ಉಂತಿದೆ ಕಣ್ರಿ. ಒಂದು 8ರಿಂದ 9 ಅವರ್. ನಾನು ಬೆಳಗ್ಗೆ 10 ಗಂಟೆ ಅನ್ನಂಗೆ ನೆನೆ ಹಾಕಿರೋಂಥ ರಾಗಿ ಇವಾಗ ಆಲ್ರೆಡಿ 7 ಗಂಟೆ ಆಗಿದೆ. ನಾನಿವಾಗ ಇದೇನು ನೀರೇನು ಬಸಿಲಿಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಬೇರೆ ಫ್ರೆಶ್ ಆದಂಥ ನೀರಲ್ಲಿ ದೋಸೆ ಹಿಟ್ಟಿನ ಹದಕ್ಕೆ ನಾನು ಇದನ್ನು ರುಬ್ಕೊತೇನೆ. ನೋಡ್ಬೋದು ನೀವಿಲ್ಲಿ ನಾನು ಉದ್ದಿನಬೇಳೆ, ಆಮೇಲೆ ಮೆಂತೆ, ಅನ್ನ ಎಲ್ಲದೂ ಒಂದಿಗೆ ಹಾಕ್ಕೊಂಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊತಾರೆ. ನಾನು ಹಾಗೆ ಮಾಡೋದಿಲ್ಲ. ಬೇಕಾದ್ರೆ ಇದನ್ನೇ ಇಡ್ಲಿನೂ ಸಹ ಮಾಡ್ಕೋಬೋದು ಚೆನ್ನಾಗಿ ಬನಿ ಬಂದಾಗ. ಇವಾಗ ಫ್ರೆಶ್ ಆದಂಥ ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಷ್ಟು ಗಟ್ಟಿಗೆ ರುಬ್ಕೊಂಡಿದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಹೀಗೇ ಎಲ್ಲದನ್ನು ದೋಸೆಗೆ ಏನು ನಾವೇನು ಉಣೆ ಹಾಕಿದ್ದೀವೋ ಅದನ್ನೆಲ್ಲದನ್ನು ಸಹ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಲ್ಲದು ದೋಸೆ ಹಿಟ್ಟೆಲ್ಲ ರುಬ್ಬಿದಾಗಿದೆ ಕಣ್ರಿ. ಈಗ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಟ್ಟು ನಾವಿವಾಗ ಇದಿಷ್ಟನ್ನು ತಿಂಡಿಗೆ ಯೂಸ್ ಮಾಡಲ್ಲ, ಸ್ವಲ್ಪ ಹೆತ್ತಿಕ್ತೇನೆ. ನೋಡಿ ಸ್ನೇಹಿತರೆ, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಇದಕ್ಕೆ ಯಾವುದೇ ಉಪ್ಪು ಸಹ ಸೋಡಾನು ಸಹ ಏನೂ ಹಾಕಿಲ್ಲ. ಜಸ್ಟ್ ಏನು ನೀರು ಹಾಕಿ ಕಲಸಿದ್ದೀವೋ ಗಟ್ಟಿಗೆ ಅಷ್ಟೇ ಇದು. ಇದನ್ನ ಹಾಕಿ ಎತ್ತಿಟ್ರೆ, ಈ ಮೆಥಡಲ್ಲಿ ಎತ್ತಿಟ್ರೆ ಒಂದು ಚೂರೂ ಸಹ ಹುಳಿನೂ ಬರಲ್ಲ, ಏನೂ ಬರಲ್ಲ. ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಇದು ನಾನಿವಾಗ ಏನು ರುಬ್ಬಿದ್ದೀನೋ ಅದೇ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಚೂರು ಸಹ ನೀರು ಉಪ್ಪು ಏನೂ ಹಾಕೋದಿಲ್ಲ. ಇದನ್ನು ಹಾಗೆ ಎತ್ತಿಟ್ಕೊಳ್ಳೋದು. ನಾನು ಮತ್ತೆ ಇದನ್ನು ನಿಮಗೆ ಬೆಳಗ್ಗೆ ತೋರಿಸ್ತೇನೆ. ನನ್ಗೆ ನನ್ನ ಮಗನಿಗೆ ಇಬ್ಬರಿಗೆ ಇಷ್ಟೇ ಹಿಟ್ಟು ಸಾಕು. ಯಾಕೆಂದರೆ ನಮ್ಮ ಯಜಮಾನ್ರು ಶೆಫ್ ಆಗಿರೋ ಕಾರಣ ನಾವು ಹೋಟ್ಲಲ್ಲೇ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲ ಆಗುತ್ತೆ. ರಾತ್ರಿ ಡಿನ್ನರ್ ಮಾತ್ರ ಮನೇಲಿ. ಇವಾಗ ಈ ರಾಗಿ ಹಿಟ್ಟಿಂದು, ಸಾರಿ, ರಾಗಿದು ದೋಸೆ ಹಿಟ್ಟು ಏನಿದೆಯೋ ಇದನ್ನು ಎತ್ತಿಟ್ಕೊಳ್ಳೋಣ. ಇದು ದೋಸೆ ಅಂತಲೇ ಅಲ್ಲ, ಪಡ್ಡು ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು, ಇಡ್ಲಿ ಮಾಡ್ಕೋಬೋದು, ಎಲ್ಲದೂ ಮಾಡ್ಕೋಬೋದು ಸ್ನೇಹಿತರೆ. ನಾನು ಇದನ್ನು ನಾಳೆ ವೆದರು ನೋಡ್ಕೊಂಡು ನಾನು ಹೇಳ್ತೀನಿ. ಯಾಕೆಂದರೆ ಸ್ವಲ್ಪ ಬನಿ ಬರಬೇಕು ಹಿಟ್ಟು. ಹಿಟ್ಟು ಚೆನ್ನಾಗಿ ಬನಿ ಬಂದಿದ್ದರೆ ಇದು ಇಡ್ಲಿಗೂ ಸಹ ಆಗುತ್ತೆ ಅಂತ. ಹಿಟ್ಟೇನಾದರೂ ಬನಿ ಬರದೆ ಹೀಗೆ ಇತ್ತು ಅಂದರೆ ಇಡ್ಲಿಗೆ ಆಗೋದಿಲ್ಲ, ದೋಸೆ ಮಾತ್ರ ಹಾಕ್ಕೋಬೇಕಾಗ್ತದೆ. ಇವಾಗ ವೆದರ್ ಸ್ವಲ್ಪ ವೇರಿಯೇಷನ್ ಆಗೋ ಕಾರಣ ಅದು ಪರ್ಫೆಕ್ಟಾಗಿ ಹೇಳಲಿಕ್ಕಾಗೋದಿಲ್ಲ. ಮತ್ತು ನಾನು ಮಾರ್ನಿಂಗ್ ವೀಡಿಯೋ ಮಾಡಿ ಹಾಕ್ತೇನೆ. ಗುಡ್ ಮಾರ್ನಿಂಗ್ ನನ್ನ ಸ್ನೇಹಿತರೇ, ಹೇಗಿದ್ದೀರಿ? ನೋಡಿ ಸ್ನೇಹಿತರೆ, ಇವಾಗ ಹಿಟ್ಟು ನೋಡ್ತಾ ಇದ್ರೇ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಬನಿ ಬಂದಿದೆ ಅಂತ. ಈ ಥರ ಬಂದರೆ ಮಾತ್ರ ನಮಗೆ ಇಡ್ಲಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಇವಾಗ ಇದಕ್ಕೊಂದೊಳ್ಳೆ ಮಿಕ್ಸ್ ಕೊಟ್ಟು ನಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ ಯಾವುದೇ ಅಡುಗೆ ಸೋಡಾನು ಸಹ ಬಳಸೋದಿಲ್ಲ. ಇಡ್ಲಿನೂ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನಾನಿವತ್ತು ಎರಡು ತಿಂಡಿನೂ ಸಹ ಮಾಡಿ ತೋರಿಸ್ತೇನೆ. ಒಂದು ಇಡ್ಲಿ, ಇನ್ನೊಂದು ದೋಸೆ. ಹೀಗೆ ಇದನ್ನು ಮಿಕ್ಸ್ ಕೊಟ್ಟು ನೋಡಿ, ನಾನು ಈ ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೀನಿ. ದೋಸೆನೂ ಸಹ ಹಾಕ್ಬೋದು. ಇಡ್ಲಿ ಹಾಕ್ಬೇಕಾದ್ರೆ ಸ್ವಲ್ಪ ಗಟ್ಟಿನೇ ಇರಬೇಕಾಗ್ತದೆ ಹಿಟ್ಟು. ಈಗ ಇದನ್ನು ಇಡ್ಲಿ ತುಂಬೋದು. ನೋಡಿ ಸ್ನೇಹಿತರೆ, ಇಡ್ಲಿ ಪ್ಲೇಟಿಗೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಡೈರೆಕ್ಟಾಗಿ ಇಡ್ಲಿನ ಹಾಕ್ತೇನೆ, ಯಾವುದೇ ಬಟ್ಟೆ ಆ ಥರ ಎಲ್ಲ ಹಾಕೋದಿಲ್ಲ. ಯಾಕಂದರೆ ಇದು ಹೀಗೆ ನಮ್ಮ ಇಡ್ಲಿ ಪಾತ್ರೆಯಲ್ಲಿ ಚೆನ್ನಾಗಿ ಬರ್ತದೆ. ನಾನಿವತ್ತು ಜಾಸ್ತಿ ಇಡ್ಲಿ ಮಾಡೋಲ್ಲ, ಯಾಕಂದರೆ ಬ್ರೇಕ್ಫಾಸ್ಟಿಗೆ ನಾನು ನನ್ನ ಮಗ ಇಬ್ಬರೇ. ಹಾಗಾಗಿ ಇದರಲ್ಲಿ ಒಂದು 7 ಇಡ್ಲಿ ಆಗ್ತದೆ. ಹಾಗಾಗಿ ನಾನು 7 ಇಡ್ಲಿನೂ ಸಹ ಹಾಕ್ಕೊತೇನೆ. ಅವನೊಂದು 3, ನಾನೊಂದು 3, ಅವ್ನ ಲಂಚ್ ಬಾಕ್ಸಿಗೆ ಒಂದು 2 ಆದರೆ ಸಾಕಾಗ್ತದೆ. ಹಾಗೆ ದೋಸೆನೂ ಸಹ ಮಾಡ್ತೀನಲ್ಲ. ಈಗ ಇದನ್ನು 10 ನಿಮಿಷ, 10ರಿಂದ 15 ನಿಮಿಷ ಚೆನ್ನಾಗಿ ಬೆಂದರೆ ಮುಗೀತು ಇಡ್ಲಿ ಕತೆ. ಇನ್ನು ನೋಡಿ, ಇಷ್ಟೊಂದು ಹಿಟ್ಟು ಉಳಿದಿದೆ. ಇದು ದೋಸೆ ಮಾಡಲಿಕ್ಕಾಗ್ತದೆ. ನಾನು ಪುನಃ ದೋಸೆ ಮಾಡೋದು ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ದೋಸೆ ಮಾಡಲಿಕ್ಕೆ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಕಣ್ರಿ. ಆಲ್ರೆಡಿ ಹಂಚು ಕಾದಿದೆ. ಈಗ ಏನು ಮಾಡೋದು ಅಂದರೆ ದೋಸೆ ಹಾಕೋದಷ್ಟೇ. ಹೀಗೆ ಒಂದೇ ಸಮ ನೀಟಾಗಿ ಹಾಕಿ ಹೀಗೆ ಸ್ಲೋ ಮೋಷನಲ್ಲಿ ಸ್ಪ್ರೆಡ್ ಮಾಡ್ತಾ ಬಂದರೆ ನಿಮ್ಮ ಹಂಚು ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲನೂ ಸಹ ಒಂದೊಳ್ಳೆ ದೋಸೆ ಬರ್ತದೆ ಸ್ನೇಹಿತರೆ. ನೋಡಿ, ಹಾಗೆ ಆಯಿಲ್ನು ಸಹ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೇನೆ. ಆಯಿಲ್ ಇದು ನಾನ್ ಸ್ಟಿಕ್ ತವಾ ತುಂಬ ಹಳೇದಾಗಿರೋದ್ರಿಂದ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಆಯಿಲ್ ಹಾಕ್ತೇನೆ ಸಹ ಮಾಡ್ಬೋದು. ದೋಸೆ ಮಾಡ್ಬೇಕಾದ್ರೆ ನಿಮ್ಗೊಂದು ಟಿಪ್ಸು ಸ್ನೇಹಿತರೆ, ಹಂಚು ಚೆನ್ನಾಗಿ ಕಾದಿರಲಿ, ಬಟ್ ಆದರೆ ದೋಸೆ ಹಾಕಬೇಕಾದ್ರೆ ಲೋ ಫ್ಲೇಮ್ ಮಾಡ್ಕೊಬಿಡಿ. ದೋಸೆ ಹಾಕಾದ್ಮೇಲೆ ಒಂದು 2-3 ಸೆಕೆಂಡಿಗೆ ಹೈ ಫ್ಲೇಮ್ ಮಾಡ್ಕೊಳ್ಳಿ. ಎಷ್ಟು ಕ್ರಿಸ್ಪಾಗಿ ದೋಸೆ ಬರುತ್ತೆ ಅಂದರೆ ನೀವೇ ನೋಡ್ರಂತ್ರಿ. ಈಗ ದೋಸೆ ಆಗಿದೆ ಸ್ನೇಹಿತರೆ. ಇದು ರಾಗಿ ದೋಸೆ ಆಗಿರೋದ್ರಿಂದ ದೋಸೆ ಆಗಿದೆ ಅನ್ನೋದು ಚೆನ್ನಾಗಿ ಕಲರ್ ಬಂದಿದೆ ಅನ್ನೋದು ಗೊತ್ತಾಗೋದೇ ಇಲ್ಲ. ನಾವು ಹೇಗೆ ಇದು ಗೆಸ್ ಮಾಡ್ಕೋಬೇಕು ಅಂದರೆ ಒಂದು ಸೈಡಲ್ಲಿ ನೋಡಿಕೊಂಡ್ರೆ ಅಲ್ಲೇ ಗೊತ್ತಾಗ್ತದೆ. ಈಗಿಲ್ಲ ದೋಸೆ ತೆಗಿಯೋ ಕೆಲಸ.
ಹೀಗೆ ಮೊಗ್ಚಾಕೋದು. ನೋಡಿ, ಕಲರು ಸಹ ಹೇಗೆ ಬಂದಿದೆ, ಒಳ್ಳೆ ಸ್ಮೆಲ್ಲು ಟೆಂಪ್ಟ್ ಮಾಡ್ತಾಯಿದೆ ತಿನ್ನಬೇಕು ಅಂತ. ಮತ್ತು ಯಾವುದೇ ಸೋಡಾ ಹಾಕಿಲ್ಲ, ಸಕ್ಕರೆ ಹಾಕಿಲ್ಲ, ಏನೂ ಹಾಕಿಲ್ಲ. ಕಲರ್ ನೋಡಿ, ಸುಂದ್ರಿ ಸುಂದ್ರಿ ಥರ ಬಂದಿದ್ದಾಳೆ. ಇದು ಒಂದೆರಡು ಸೆಕೆಂಡು ಹೀಗೆ ಇರಲಿ. ಆಗಿದ್ದಾಗಿದೆ ಇದು. ಈಗ ತಕ್ಕೊಂಡು ಇನ್ನೊಂದು ಸಹ ಹಾಕುವ. ನೋಡಿ ಸ್ನೇಹಿತರೆ, ಇಡ್ಲಿನೂ ಸಹ ರೆಡಿಯಾಗಿದೆ ಕಣ್ರಿ. ನೀವು ನೋಡ್ಬೋದು ಎಷ್ಟು ಫ್ಲಫಿಯಾಗಿ ಬಂದಿದೆ ಅಂತ. ಹೀಗೆ ಮುಟ್ಟಿದ್ರೇ ಗೊತ್ತಾಗ್ತಾ ಇದೆ. ಇದನ್ನು ಸಹ ತಗೊಳ್ಳೋಣ. ನೋಡಿ ಸ್ನೇಹಿತರೆ, ಪ್ಯೂರ್ ರಾಗಿಯಲ್ಲಿ 2 in 1 <clears throat> breakfast ready ಆಯಿತು ಕಣ್ರಿ. ಒಂದೊಳ್ಳೆ ಸಾಗು ಮತ್ತು ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ದೋಸೆ ನೋಡಿ ಎಷ್ಟು ಕ್ರಿಸ್ಪಾಗಿದೆ. ಹಾಗೆ ಇಡ್ಲಿ ನೋಡಿ, ನೀವೇ ನೋಡಿ, ಯಾವ ಸೋಡಾ ಹಾಕಿಲ್ಲ, ಏನೂ ಇಲ್ಲ. ಎಷ್ಟು ಫ್ಲಫಿಯಾಗಿ ಎಷ್ಟು ಮೆತ್ತಗೆ ಬಂದಿದೆ ಅಂದರೆ ಬಾಯಲ್ಲಿಟ್ಟರೆ ಕರಗೋಗುತ್ತೇನೋ ಅಂತ ಅನ್ಬೇಕು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬಂದಿದೆ. ನಾವು ಅಡುಗೆಲಿ ಸೋಡನ್ನ ಜಾಸ್ತಿನೂ ಸಹ ಬಳಸಬಾರ್ದು. ನಾನು ಹಾಗಾಗಿ ಸೋಡಾನ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಇಡ್ಲಿ ಮಾಡಲಿ, ಅಕ್ಕಿ ಇಡ್ಲಿ ಮಾಡಲಿ, ರಾಗಿ ಇಡ್ಲಿ ಮಾಡಲಿ, ನಾನು ಹಾಕೋದೇ ಇಲ್ಲ. ನೀವು ಸಹ ಇದೇ ಥರ ಬ್ರೇಕ್ಫಾಸ್ಟ್ನ ಮನೇಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋ ನೋಡ್ತಾ ಇರೋರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟಿವ್ ಆಗಿರ್ತದೆ. Thank you.